Audio Jungle.
ಮಣ್ಣಿನಿಂದ ಮಾಡಿದ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗೆ ಬೇಡಿಕೆ ಇಲ್ಲ, ಆದರೆ ಶೈನಿಂಗ್ ಇರುವ ಗಣಪತಿ ಮೂರ್ತಿ ವ್ಯಾಪಾರಕ್ಕೆ ಜನರು ಮುಗಿಬಿದ್ದಿರುವುದಾಗಿ ಗಣೇಶ ಮೂರ್ತಿ ವ್ಯಾಪಾರಸ್ಥರು ಮಾಧ್ಯಮದ ಮುಂದೆ ತಮ್ಮ ಅಳಲು ತೋಡಿಕೊಂಡಿದ್ದಲ್ಲದೆ ಹಾಕಿದ ಬಂಡವಾಳ ಬಂದರೆ ಸಾಕು ಎಂದು ಗ್ರಾಹಕರ ಬರುವಿಕೆಗಾಗಿ ಕಾಯುತ್ತಿದ್ದಾರೆ. ಇನ್ನೊಂದು ಕಡೆ ಶೈನಿಂಗ್ ಇರುವ ಗಣಪತಿ ಮಾರಾಟ ಮಾರುವವರು ವ್ಯಾಪಾರ ಚೆನ್ನಾಗಿಯೇ ನಡೆಯುತ್ತಿದೆ ಎಂದು ಹೇಳಿಕೆ ನೀಡಿದ್ದಾರೆ. ಪ್ರತಿ ವರ್ಷ ಗಣೇಶ ಮೂರ್ತಿ ವ್ಯಾಪಾರವನ್ನು ಹಾಸನ ನಗರದ ಮಹಾವೀರ ವೃತ್ತ ಸೇರಿದಂತೆ ವಿವಿಧ ಭಾಗಗಳಲ್ಲಿ ವ್ಯಾಪಾರ ಮಾಡಲಾಗುತ್ತಿತ್ತು. ನಗರಸಭೆಯಿಂದ ಅಧಿಕಾರಿಗಳು ಗಣಪತಿ ಮೂರ್ತಿ ಪರೀಕ್ಷೆ ಮಾಡುತ್ತಿದ್ದು, ನಾವು ಪರೀಕ್ಷೆ ಮಾಡಿದಂತೆ ಇಲ್ಲಿ ಯಾರು ಕೂಡ ಪಿಒಪಿ ಗಣೇಶ ಮಾರಾಟ ಮಾಡಿರುವುದಿಲ್ಲ ಎಂದು ಮಹಾವೀರ ವೃತ್ತದ ಸುತ್ತ ವ್ಯಾಪಾರಸ್ಥರ ಬಳಿ ಹೇಳಿದ್ದಾರೆ. ಗಣೇಶ ವ್ಯಾಪಾರ ಮಾಡುವ ವರ್ತಕ ಶಂಕರ್ ಮಾಧ್ಯಮದೊಂದಿಗೆ ಮಾತನಾಡಿ, ಪರಿಸರ ಗಣಪತಿ ಎಂದು ಮಣ್ಣಿನಲ್ಲಿ ಮಾಡಿದರೆ ಖರೀದಿ ಮಾಡಲು ಗ್ರಾಹಕರೇ ಬರುತ್ತಿಲ್ಲ. ಹಾಕಿದ ಬಂಡವಾಳ ತೆಗೆಯಲು ಆಗದೆ ಖರ್ಚಿಗಾಗಿ ಒಂದು ಗಣಪತಿ ಮಾತ್ರ ವ್ಯಾಪಾರ ಮಾಡಲಾಗಿದೆ. ಎಲ್ಲರೂ ಶೈನಿಂಗ್ ಇರುವ ಪಿಒಪಿ ಗಣೇಶ ಅತ್ತ ಹೋಗುತ್ತಿದ್ದಾರೆ. ಇನ್ನು ಪೇಪರ್ ಗಣೇಶ ಎಂಬುದು ಬಂದಿದ್ದು, ಆದರೆ ಅದು ಪೇಪರ್ ಗಣಪತಿಯಲ್ಲ, ಕೆಮಿಕಲ್ ಮಿಶ್ರಿತವಾಗಿದ್ದು ಬೇಕಾದರೆ ಪರೀಕ್ಷೆ ಮಾಡಲು ಲ್ಯಾಬಿಗೆ ಕಳಿಸಿಕೊಡಿ ಎಂದು ಒತ್ತಾಯಿಸಿದರು. ಈ ಸಮಸ್ಯೆಯಿಂದಲೇ ಪೇಪರ್ ಗಣೇಶ ಎಂದು ಹನ್ನೆರಡು, ಹದಿನೈದು, ಹದಿನೆಂಟು ಅಡಿ ಗಣೇಶ ಖರೀದಿ ಮಾಡಲು ಜನರು ಮುಗಿಬಿದ್ದಿದ್ದಾರೆ. ಇದನ್ನು ಪರೀಕ್ಷೆ ಮಾಡಲು ಯಾರೂ ಸುಳಿಯುತ್ತಿಲ್ಲ. ನಾವು ಪರಿಸರ ಸ್ನೇಹಿ ಮಣ್ಣಿನ ಗಣಪತಿ ಮಾಡಿ ವ್ಯಾಪಾರ ಮಾಡಿದರೆ ಅನೇಕ ಬಾರಿ ಬಂದು ಪರೀಕ್ಷೆ ಮಾಡುತ್ತಿದ್ದಾರೆ. ನಮ್ಮ ಸುತ್ತಮುತ್ತಲೇ ಪೇಪರ್ ಗಣೇಶ ವ್ಯಾಪಾರ ಮಾಡುತ್ತಿದ್ದು, ಆದರೆ ಅದು ಪೇಪರ್ ಅಲ್ಲ. ಹಾಸನದಲ್ಲಿ ಇಡುವ ಗಣಪತಿ ಬಹುತೇಕ ಪಿಒಪಿ ಗಣಪತಿಯೇ ಇದ್ದರೂ ಇದುವರೆಗೂ ಯಾರು ಕ್ರಮ ಕೈಗೊಂಡಿರುವುದಿಲ್ಲ ಎಂದರು. ಈ ಗಣಪತಿ ವಾಪಸ್ಸು ಕೊಂಡೊಯ್ಯಲು ಹುಡುಗರಿಗೆ ಬಾಡಿಗೆ ಕೊಡಬೇಕು. ಮಳಿಗೆ ಬಾಡಿಗೆ ಕಟ್ಟಲು ಸಾಧ್ಯವಾಗದೇ ಇರುವ ಗಣಪತಿಯನ್ನು ಸ್ಥಳದಲ್ಲೇ ಬಿಟ್ಟು ಹೋಗುವ ಪರಿಸ್ಥಿತಿ ಬಂದಿದೆ. ಪರಿಸರ ಸ್ನೇಹಿ ಗಣೇಶನಿಗೆ ಯಾರೂ ಬೆಲೆ ಕೊಡುತ್ತಿಲ್ಲ, ಕೇಳುವವರೇ ಯಾರೂ ಇಲ್ಲ. ಕಳೆದ ಮೂವತ್ತೈದು ವರ್ಷಗಳಿಂದಲೂ ಈ ಗಣಪತಿ ನಿರ್ಮಿಸಿ ವ್ಯಾಪಾರ ಮಾಡುವ ನಾವು ಈ ವರ್ಷ ಅತಿ ನಷ್ಟದಲ್ಲಿ ಸಿಲುಕಿದ್ದೇವೆ ಎಂದು ಅಳಲು ತೋಡಿಕೊಂಡರು. ಗಣೇಶ ವ್ಯಾಪಾರ ಮಾಡುವ ಕೆಎಚ್ ಶಿವಶಂಕರಾಚಾರ್ಯ ಮತ್ತು ಅಜಯ್ ಮಾಧ್ಯಮದೊಂದಿಗೆ ಮಾತನಾಡಿ, ಗಣಪತಿ ವ್ಯಾಪಾರವು ಕಳೆದ ಎರಡು ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಸ್ವಲ್ಪ ಮಟ್ಟಿಗೆ ಇದ್ದು, ಕಳೆದ ಎರಡು ವರ್ಷಗಳ ಕಾಲ ಚುನಾವಣೆ ಇತ್ತು, ಆದರೆ ಬಿಸ್ನೆಸ್ ಪರವಾಗಿಲ್ಲ. ಗ್ರಾಹಕರು ಗಣಪತಿ ಮೂರ್ತಿ ಖರೀದಿ ಮಾಡುತ್ತಿದ್ದಾರೆ. ನಾವು ಗಣೇಶನನ್ನು ಮೂರು ಅಡಿ ಹನ್ನೆರಡು ಅಡಿವರೆಗೂ ವ್ಯಾಪಾರ ಮಾಡಲಾಗುತ್ತಿತ್ತು. ಆರು ಸಾವಿರದಿಂದ ಐವತ್ತು ಸಾವಿರದವರೆಗೂ ಗಣೇಶನ ಮೂರ್ತಿ ವ್ಯಾಪಾರವಾಗುತ್ತಿದೆ. ಇಂತಹ ಗಣಪತಿಗಳು ತಮಿಳುನಾಡಿನಿಂದ ತರಿಸಲಾಗಿದೆ ಎಂದರು. ಪಿಒಪಿ ಗಣಪತಿಯನ್ನು ಕೆಲವರು ಮಾರುತ್ತಿರಬಹುದು. ಈಗಾಗಲೇ ಇಲ್ಲಿ ನಗರಸಭೆಯವರು ಗಣಪತಿ ಮೂರ್ತಿಯನ್ನು ಪರೀಕ್ಷೆ ಮಾಡಿ ಇದು ಮಣ್ಣಿನ ಗಣಪತಿ ಎಂದು ಹೇಳಿರುವುದಾಗಿ ತಿಳಿಸಿದರು. Srinivas, T V forty six Malenadu news, Hassan.
ಅದರಿಂದ ನಮ್ಮ ಹತ್ರ ಯಾವ ಪೀಸಸ್ ಇಲ್ಲ.
ಅಲ್ಲ, ಕೆಲವರು ಮಣ್ಣಿನ ಗಣಪತಿ ವ್ಯಾಪಾರ ಮಾಡ್ತಾರೆ. ನಮ್ದು ಮತ್ತೆ ಜನಗಳು ನೈಸ್ ನೋಡ್ತಾರೆ, ಅಂದ್ರೆ ಶೈನಿಂಗ್ ನೋಡ್ತಾರೆ ಗಣಪತಿದು.
ಸರ್, ಅದೇ ಮಣ್ಣಿನಲ್ಲೇ ಒಳ್ಳೆ ಫಿನಿಶಿಂಗ್ ಕೊಟ್ರೆ ಯಾರಾದರೂ ಬೇಕಾದ್ರೂ ತಗೊಂತಾರೆ.
P O P Ganapati, paper Ganapati ಅಂತ ಒಂದು ಹನ್ನೆರಡು ಅಡಿ ಹದಿಮೂರು ಅಡಿ ಎಲ್ಲ ಮಾಡ್ತಾ ಇದಾರೆ.
ಹಾಂ.
ಅದು ಆ ಗಣಪತಿ ಚೆನ್ನಾಗಿ ವ್ಯಾಪಾರ, ಅದು ಹಾಕ್ಸಿದ್ರೆ ಕೆಮಿಕಲ್ ಅಂತ ದೂರಿದ್ದಾರೆ ವ್ಯಾಪಾರಸ್ಥರು ನಿಮ್ಮವ್ರೆ ಯಾರೋ ಬೇರೆ.
ಹೌದು ಸರ್, ಅದೇನು ಕೆಮಿಕಲ್ ಅಲ್ಲ, ಪೇಪರ್ ಮೋಲ್ಡಿಂದ ಅದು ನೀವು ಹಾಕಿ ಟೂ ಅವರ್ಸ್ ಅಷ್ಟರಲ್ಲಿ ಮೆಲ್ಟ್ ಆಗುತ್ತೆ.
ನೀವು ಎಷ್ಟು ವರ್ಷದಿಂದ ಈ ಗಣಪತಿ ವ್ಯಾಪಾರ ಮಾಡ್ತಾ ಇದ್ದೀರಾ?
ಸರ್, ನಾನು ಮೂರು ವರ್ಷದಿಂದ ವ್ಯಾಪಾರ ಮಾಡ್ತೀನಿ.
ಮೂರು ಎಲ್ಲಿಂದ ತರ್ಸಿರೋ ಗಣಪತಿ ಇದು?
ಸರ್, ಇದೆಲ್ಲ ಹೊರಗೆ ಆಂಧ್ರ ಬಾರ್ಡ್ರಿಂದ ಬರುತ್ತೆ.
ಬ- ಒಂದು ಗಣಪತಿ ಭಾರ ಇದೆ, ಭಾರ ವೆಯ್ಟ್ಲೆಸ್.
ಸರ್, ಒಳ್ಳೆ ಮೀಡಿಯಂ ವೆಯ್ಟ್ ಬರುತ್ತೆ. ನೀವು ಒಂದು ಫೈವ್ ಫೀಟ್ ಗಣಪತಿ ನಿಮಗೆಲ್ಲ ಒಂದು ಫಾರ್ಟಿ ಕೆ ಜಿಸ್ ಅಷ್ಟು ಬರುತ್ತೆ.
ಇದು ಪೇಪರ್ ಗಣಪತಿನ ಇಲ್ಲ,
ಅಲ್ಲ, ಎಲ್ಲ ಇದು ಮಣ್ಣಿಂದೆ, ಪ್ಯೂರ್ ಮಣ್ಣೆ, ಪ್ಯೂರ್ ಮಣ್ಣಿಂದ ಗಣಪತಿ.
ಪ್ಯೂರ್ ಮಣ್ಣಿಂದ. ನಿಮ್ಮೂರು ಯಾವುದು?
ಸರ್, ನಮ್ದು ಹಾಸನೆ.
ಹೆಸರು?
ಅಜಯ್ ಅಂತ.